Exports brands kids wear zero to eight years ವರ್ಗುನು pick any piece at only ninety nine ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ summer sale ಅಂತ ಸ್ಟಾರ್ಟ್ ಮಾಡಿದ್ದಾರೆ. Three sixty five days ಕೂಡ ಆಫರ್ ಅಲ್ಲಿ ಇದೆ ಅಂತ.
Sixty five days ಇರುತ್ತೆ, ಆಫರ್ ಇರುತ್ತೆ.
ಇದು ninety nine rupees with top, pant, dupatta ಈ ರೀತಿಯಾಗಿರುವಂತ ಒಂದು ಪ್ಯಾಟ್ರನ್ ಆಫೀಸ್ ವೇರ್ ಡ್ರೆಸ್ ಏನಿದೆ, ಇದು ಜಸ್ಟ್ ಸಿಕ್ಸ್ ಫಿಫ್ಟಿಲೇ ಸಿಗುವಂಥದ್ದು.
ಫಿನಿಶಿಂಗು.
ತ್ರೀ ಹಂಡ್ರೆಡ್ ಇಂದಾನೆ ಈ ತರ ಕುರ್ತಾಗಳು ಸ್ಟಾರ್ಟ್ ಆಗ್ತಾ ಇದೆ. ಒಂದು ಸಿಕ್ಸ್ ಫಿಫ್ಟಿ ಡ್ರೆಸ್ನ ಇವ್ರು ವೇರ್ ಮಾಡಿದ್ದಾರೆ.
ಹೌದು ಹೌದು ಹೌದು
ಸೊ ಸೇಮ್ ಪೀಸ್ ಸೊ ಹೀಗೆ ಕಾಣತ್ತೆ ಅಂತ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೂಪರ್ ಕ್ವಾಲಿಟಿ ಚೆನ್ನಾಗಿದೆ ಅಲ್ಲ, ಸ್ಮೂತ್ ಅನ್ಸುತ್ತೆ ಅನ್ಸುತ್ತೆ.
ಹೌದು ಸ್ಮೂತ್.
ಇದು ಜಸ್ಟ್ ಡಬಲ್ ನೈನ್ಗೆ ಸಿಗ್ತಾ ಇರೋಂಥದ್ದು.
ಹಾಂ ಹೌದು, cotton, pure cotton.
ಫ್ಯಾಬ್ರಿಕ್ ಕೂಡ cotton, pure cotton ninety nine ರುಪೀಸ್ಗೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು
ಓಕೆ, ಇದು ಗರ್ಲ್ಸ್ ಸೆಕ್ಷನ್ ಆಯ್ತು. ಇಂತಹ ಇಲ್ಲಿ ತಗೊಂಡಿರೋಂಥ ಟಾಪ್ಸ್ಗಳಿಗೆ ಆಲ್ಟ್ರೇಷನ್ನು ಫ್ರೀ.
ಹೌದು, ಆಲ್ಟ್ರೇಷನ್ ಫ್ರೀ. ಅದು ಕೂಡ any pick ninety nine.
ಓಕೆ, ಇದು pick any piece at ninety nine, only ninety nine. Hi ಎಲ್ರಿಗೂ ನಮಸ್ಕಾರ, this is Shruti, welcome back to my channel. ನಾನಿವತ್ತು ಯಾವ ಒಂದು ಶಾಪ್ನ ಯಾವ ಒಂದು ಡಿಸ್ಕೌಂಟ್ ಸೇಲ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ ಅಂತಂದರೆ, ನಮ್ಮ ಶಿವಮೊಗ್ಗದ ಲಕ್ಷ್ಮಿ ಗ್ಯಾಲಕ್ಸಿಯಲ್ಲಿರೋ ಅಪೂರ್ವ ಕಲೆಕ್ಷನಲ್ಲಿ summer sale ಅಂತ ಒಂದು ನಡೀತಿದೆ. ಹಾಗೆ ನಾವು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ಈ ಥರ ಕುರ್ತಾ ಸೆಟ್ಗಳಿಗೆ ನಾನು ಆಫರ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಅವ್ರು ಹೇಳ್ತಿರೋದೇನು ಅಂತಂದ್ರೆ, ಪ್ಯಾಂಟು, ವೇಲು, ದುಪ್ಪಟ್ಟ ಇರುವಂತ ಒಂದು ಅಫಿಷಿಯಲ್ ವೇರ್ ಒಂದು ಡ್ರೆಸ್ನ, ಸಲ್ವಾರ್ನ ಅವರು ಸೆವೆನ್ ಫಿಫ್ಟಿ ಸಿಕ್ಸ್ ಫಿಫ್ಟಿಲೇ ಸಿಗುತ್ತೆ. ಹಾಗೆ ನನ್ನ ಹತ್ರ ಟಾಪ್ಸ್ ತ್ರೀ ಫಿಫ್ಟಿಯಿಂದ ಸಿಗ್ತಾ ಇದೆ. ಹಾಗೆ ಮಕ್ಕಳದ್ದು ಶಾರ್ಟ್ಸ್ ಆಗಿರ್ಬೋದು, ಕಾಟನ್ ಬಟ್ಟೆ ಆಗಿರ್ಬೋದು, ಝೀರೋ ಟು ಏಯ್ಟ್ ಇಯರ್ಸ್ವರೆಗೂ ಶಾರ್ಟ್ಸ್ಗಳೆಲ್ಲ ಜಸ್ಟ್ ನೈಂಟಿ ನೈನ್ ರುಪೀಸ್ಗೆ ಕೊಡ್ತಾ ಇದ್ದೀನಿ. ಈ ಥರ ನನ್ನ ಒಂದು shop three sixty five days ಕೂಡ ಆಫರಲ್ಲಿ ಇದೆ ಅಂತ ಹೇಳ್ತಿದ್ದಾರೆ. ಸೊ ಬನ್ನಿ, ಯಾವ ರೀತಿಯಾದ ಆಫರ್ಸು, ಯಾ ಕುರ್ತಾ ಸೆಟ್ಸ್ಗಳೆಲ್ಲ ಈ ರೀತಿಯಾದ three sixty five days offer ಅಂತ ಹೇಳಿದ್ದಾರೆ. ಸೊ ಯಾವ್ಯಾವ ರೀತಿಯಾದಂಥ ವೆರೈಟೀಸ್ ಇದೆ ಅಂತ ನೋಡೋಣ ಬನ್ನಿ. ಹಾಯ್, ಓಕೆ, ಏನು ಅಂತಂದ್ರೆ ನನ್ನ ಒಂದು ಶಾಪ್ನಲ್ಲಿ ನಾನು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ಆಫರ್ ಕೊಡ್ತಾ ಇದ್ದೀನಿ ಅಂತ ಹೇಳಿದಿರಾ.
Hi,
summersale ಬೇರೆ ನಡೀತಾ ಇದೆ ನಿಮ್ಮ ಒಂದು ಅಪೂರ್ವ ಕಲೆಕ್ಷನ್ ಅಲ್ಲಿ.
ಹೌದು. ಹೌದು.
ಏನು ಏನೇನು ಆಫರ್ಸ್? ಆಕ್ಚುಲಿ ನಾನು ಈ ಟಾಪ್ಸ್ ಬಗ್ಗೆ, okay, first kids wear ಆಮೇಲೆ ನೋಡೋಣ.
okay ಓಕೆ.
ಟಾಪ್ಸ್ಗಳಲ್ಲಿ ಏನು ನಿಮ್ದು ಸ್ಪೆಷಲ್, ಏನ್ ಏನ್ ಸಿಗ್ತಾ ಇದೆ?
ನಮ್ಮಲ್ಲಿ ಲೇಡೀಸಿಗೆ ಆಫೀಸ್ ವೇರ್ ಮತ್ತು daily wear six fifty, seven fifty, thousand fifty.
hmm Hmm
So office ವೇರಿಗೆ ಈ ರೇಂಜ್ ಇದೆ. ತ್ರೀ ಸಿಕ್ಸ್ಟಿ ಫೈವ್ ಡೇಸು ಸಿಗುತ್ತೆ.
ಓಕೆ,
ಸೊ ವೆರೈಟೀಸ್ ಇಲ್ಲಿ ನೋಡ್ಬೋದು.
ಸಿಕ್ಸ್ ಫಿಫ್ಟಿಲಿ ನೀವು ಹೇಳ್ತಿರೋದು ಸಿಕ್ಸ್ ಫಿಫ್ಟಿ ಸೆವೆನ್ ಫಿಫ್ಟಿ ರೇಂಜಲ್ಲಿ ಡ್ರೆಸ್ಗಳು, ಪ್ಯಾಂಟು ಟಾಪು ವೇಲ್ ಇರೋಂಥ ಸಲ್ವಾರ್ನ ನೀವು ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ.
ಹೌದು, ಟಾಪ್. ಹೌದು ಹೌದು ಹೌದು
ಆ್ಯಕ್ಚುಲಿ ನಾವು ಆನ್ಲೈನಲ್ಲಿ ನೋಡ್ತೀವಲ್ವಾ, ಆ ಥರದ್ದೆಲ್ಲ ಸೆಟ್ಸ್ ನೀವು ಕೊಡ್ತಾ ಇರೋದು.
ಹೌದು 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 ಹೌದು.
Three sixty five days ಇರುತ್ತೆ ಇರುತ್ತೆ.
Three sixty five days ಇರುತ್ತೆ ಸ್ಟಾಕ್ ನಂಬರ್. ಹೌದು.
ಓಕೆ, ಹಾಗಾದ್ರೆ ತೋರಿಸ್ತೀರಾ ಯಾವ್ಯಾವ ಕಲೆಕ್ಷನ್ ಹೇಗಿದೆ ಅಂತ?
ಓಕೆ,
ಹಾಂ, ಹ್ಞೂ,
ಇದಿದೆಯಲ್ಲ, ಇದು ಸಿಕ್ಸ್ ಫಿಫ್ಟಿ.
ಸಿಕ್ಸ್ ಫಿಫ್ಟಿ ಇದ್ರ ಜೊತೆ ಪ್ಯಾಂಟು, ಓಕೆ, ದುಪ್ಪಟ್ಟ.
ಹಾಂ, ಇದು ಪ್ಯಾಂಟು, ದುಪ್ಪಟ್ಟ.
ಮೇನು ಈ ಥರ ಡ್ರೆಸ್ಗಳಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗೋದೇನು ಅಂತಂದರೆ ದುಪ್ಪಟ್ಟ.
ಹೌದೌದು.
ನಾವು ತಗೊಂಡಿರ್ತೀವಿ, ಸ್ವಲ್ಪ ಹೈಟ್ ಇದೆ, ಈಗ ನನಗೆ ಆಗಲಿ ವೇಲ್ಗಳು ನನಗೆ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹೌದು
ಆ್ಯಕ್ಚುಲಿ ಇಷ್ಟು ಇದ್ದಾಗ ಕಂಫರ್ಟ್, ಸ್ವಲ್ಪ ಏನಾಗುತ್ತೆ ಸ ಇದಾಗ್ಬಿಟ್ರೆ, ಶಾರ್ಟ್ ಆಗಿಬಿಟ್ರೆ ನನಗೆ ಕಂ ಕಂಫರ್ಟಬಲ್ಲೇ ಆಗಲ್ಲ.
ಹೌದು
ಸೊ ಹಂಗಾಗಿ ನೀವು ಇಲ್ಲಿ ವೇಲು ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ.
ಹೌದು ಹೌದು.
ಸೊ ಈ ರೀತಿಯಾದಂಥ ಬಟ್ಟೆಗಳು ಇಲ್ಲಿ ಸಿಕ್ಸ್ ಫಿಫ್ಟಿಲೇ ಸಿಗೋವಂಥದ್ದು. ಇದರಲ್ಲಿ ತುಂಬ ಪ್ಯಾಟರ್ನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು actually six fifty.
Six fifty, six fifty, seven fifty, thousand fifty, three range ಮಾಡಿಸಿದ್ವಿ ಆಫೀಸ್ ವೇರು, ಡೈಲಿ ವೇರಿಗೋಸ್ಕರ.
ಹಾಂ ಹ್ಞೂ ಹಾಂ
ಸೊ ಪಾರ್ಟಿ ವೇರ್ ಬಂದರೆ thousand five hundred, thousand eight fifty, two thousand fifty.
ಆ ರೀತಿ.
ಅದೊಂದು ತ್ರೀ ರೇಂಜ್, ಇದೊಂದು ತ್ರೀ ರೇಂಜ್.
ಅಂದರೆ ನೀವು ಹೇಳ್ತಿರೋದು ಈ ಥರ ಆಫೀಸ್ ವೇರ್ ಅಲ್ಲದೇನೆ ಬೇರೆ ಆಗಿರೋಂಥ ಒಂದು ಏನದು ಪಾರ್ಟಿ ವೇರ್ ಅದರಲ್ಲೂ ಇದೆ, ಬಟ್ ಅದರಲ್ಲೂ ನಾನು ಡಿಸ್ಕೌಂಟೇ.
Party wear ಹಾಂ, ಅದು ಡಿಸ್ಕೌಂಟು, ಅದು ಅಷ್ಟೇ ತ್ರೀ ಸಿಕ್ಸ್ಟಿ ಫೈವ್ ಡೇಸು ಅದು ಡಿಸ್ಕೌಂಟ್ಸ್ ಇರುತ್ತೆ, ಅದು discounts
ಹಾಂ, discount thousand five hundred thousand fifty ಅಷ್ಟರೊಳಗೆ ಮುಗ್ದೋಗ್ಬಿಡತ್ತೆ ಅದು.
ಅಷ್ಟರೊಳಗಡೆ. ಹೌದು ಹೌದು.
ಬಟ್ ಇದು ಆಫೀಸ್ ವೇರ್ಗಳಿಗೆ ಏನಿದ್ರ ಫ್ಯಾಬ್ರಿಕ್ ಬಗ್ಗೆ ಏನು ಹೇಳ್ತೀರಿ ಮೇಡಮ್?
ಇದು ಕಾಟನ್ನು ಮತ್ತು ರಿಯಾನು, ಇದು ಕಾಟನ್ ರಿಯಾನ್ ಅಂತ ಬರುತ್ತೆ ಇದು.
ಅಂದರೆ ಹ್ಞೂ ಇದು ಓಕೆ.
ಓಕೆ,
ಅಂದರೆ ಇದು ಏನು ಐರನ್
ಐರನ್ ಐರನ್ಲೆಸ್ ಇದು, ಐರನ್ ನೆಸೆಸಿಟಿ ಇಲ್ಲ.
ನೆಸೆಸಿಟಿ ಇಲ್ಲ ಅಂತನಾ
ನೀವು ವಾಟರ್ ವಾಶ್ ಮಾಡಿ ಮತ್ತೆ ಇದು ಮಾಡೋದಕ್ಕೆ ಇದಕ್ಕೆ ಐರನ್ ಮಾಡೇ ಮಾಡಬೇಕಂತಿಲ್ಲ, ಸ್ಟ್ರೈಟ್ ಸೇಮ್ ಹೇಗಿದೆ ಅದೇ ಥರ ಆಗುತ್ತೆ.
ಆಗತ್ತೆ.
ಹೌದು
ಸೊ ಈ ರೀತಿಯಾದಂಥ ಡ್ರೆಸ್ಗಳೇ ಅದರಲ್ಲಿ ಆ್ಯಕ್ಚುಲಿ ನೀವು ಡಿಫ್ರೆಂಟ್ ಕಲರ್ಸ್ ಇರೋದು.
ಹೌದು ಹೌದು
ನನಗೆ ಏನು ಅನ್ಸಿದ್ದು ಅಂದರೆ ಎಲ್ಲ ಲೈಟ್ ಕಲರ್ಸು ಡಾರ್ಕ್ ಕಲರ್ಸ್ ಅಲ್ಲೆಲ್ಲ ಇರೋಂಥದ್ದು.
ಹೌದು.
ಇವೆಲ್ಲ just six fifty seven fifty seven fifty.
Seven fifty, seven fifty. ಹೌದು.
Okay, ಇದು ತೋರಿಸ್ತೀರಾ?
ಹಾಂ, ಈ ಕಡೆ ತಿರುಗಿ.
ಈ ಡ್ರೆಸ್ಸು ವಿತ್ ಟಾಪು ಪ್ಯಾಂಟ್ ದುಪ್ಪಟ್ಟ ಈ ರೀತಿಯಾಗಿರುವಂಥ ಒಂದು ಪ್ಯಾಟ್ರನ್ ಆಫೀಸ್ ವೇರ್ ಡ್ರೆಸ್ ಏನಿದೆ ಇದು ಜಸ್ಟ್ ಸಿಕ್ಸ್ ಫಿಫ್ಟಿಲೇ ಸಿಗೋವಂಥದ್ದು.
ಹೌದು
ಇಲ್ಲಿ ತುಂಬ ಕಲರ್ಸ್ ಪ್ಯಾಟ್ರನ್ ಇದೆ, ತುಂಬ ಪ್ಯಾಟರ್ನ್ಸ್ ಇದೆ. ಆ್ಯಕ್ಚುಲಿ ಕಲರ್ಸ್ ನಂಗೆ ಸಖತ್ ಇಷ್ಟ ಆಗಿದ್ದು ಅಲ್ವಾ, ಕಲರ್ ಕಾಂಬಿನೇಷನ್ನು.
ಹೌದು.
ಈ ಕಲರ್ ನೋಡಿ, ಲೈಟ್ ಕಲರ್ಸು ಇದೆ, ಡಾರ್ಕ್ ಕಲರ್ಸು ಇದೆ ನೋಡಿ. ಮೇಡಮ್, ಸೈಜ್ ಎಲ್ಲ ಹೇಗೆ ಇಲ್ಲಿ ನಿಮ್ಗೆ?
ಸೈಜ್ ಬಂದ್ಬಿಟ್ಟು M L X L double X L L X L double X L.
M L X L double X L ವರೆಗೂ ಈ ರೀತಿಯಾದಂಥ ಕುರ್ತಿ ಸೆಟ್ಗಳು ಅವು ಎಲ್ಲ ಸಿಕ್ಸ್ ಫಿಫ್ಟಿನ.
ಹೌದು, ಎಲ್ಲ ಸಿಗುತ್ತೆ. ಹೌದು, ಎಲ್ಲ ಸಿಕ್ಸ್ ಫಿಫ್ಟಿ.
ಆಕ್ಚುಲಿ ಸೈಜ್ ವೇರಿ ಆದಂಗೂ ಕೂಡ ರೇಟ್ ಏನಿಲ್ಲ, ಸೇಮ್ ಸಿಕ್ಸ್ ಫಿಫ್ಟಿಲೇ ಎಲ್ಲ ಸಿಗೋವಂಥದ್ದು.
ರೇಟ್ ಏನಿಲ್ಲ, ಸೇಮ್. ಹೌದು
ಇವೆಲ್ಲ ಡಬಲ್ ಎಕ್ಸ್ ಎಲ್ ತನಕನೂ ಇದೆ ಇದು.
ಹೌದು.
ಓಕೆ,
ನೆಕ್ಸ್ಟ್ ಅನ್ ಸೈಜ್ ಬಂದ್ಬಿಟ್ಟು three X L, four X L, five X L same ಇದರಲ್ಲೂ ಸಿಗುತ್ತೆ.
ಹಾಂ ಹಾಂ
ಅದು ಜಸ್ಟ್ ಒಂದು ಫಿಫ್ಟಿಯಿಂದ ಹಂಡ್ರೆಡ್ ರುಪೀಸ್ ವೇರಿಯೇಷನ್ ಇರುತ್ತೆ ಅಷ್ಟೇ
ಸ್ವಲ್ಪ ಅಂದ್ರೆ ಇವ್ರು ಹೇಳ್ತಿರೋದೇನು ಅಂದ್ರೆ ಡಬಲ್ ಎಕ್ಸ್ ಎಲ್ ತನಕ ಸಿಕ್ಸ್ ಫಿಫ್ಟಿಲೇ ಇರುತ್ತೆ. ಸ್ವಲ್ಪ triple X L, four X L ಆ ಥರ ಏನಾರು ಇದ್ದಾಗ ಸ್ವಲ್ಪ ಹಂಡ್ರೆಡ್ ರುಪೀಸ್ ವೇರಿ ಇರುತ್ತೆ ಅಂತ.
ವೇರಿಯೇಷನ್. ಹೌದು, ಸೇಮ್ ಇದೆ, ಅವರಿಗೂ ಸಿಗುತ್ತೆ.
ಅವರಿಗೂ ಸಿಗುತ್ತಾ?
Four X L, five X L, three X L ಅವರಿಗೂ ಕೂಡ ಸಿಗುತ್ತೆ ಸಿಗುತ್ತೆ.
ಸಿಗುತ್ತೆ. ಓಕೆ, ಆಕ್ಚುಲಿ ಇದು ಬಂದ್ಬಿಟ್ಟು ಸ್ಟ್ರೈಟ್ ಕಟ್. ಸ್ಟ್ರೈಟ್ ಕಟ್ಟಲ್ಲೇ ತುಂಬಾ ಆಪ್ಷನ್ಸ್ ಇದೆ, ತುಂಬಾ ಕಲರ್ ಕಾಂಬಿನೇಷನ್ಸ್ ಇದೆ, ತುಂಬಾ ಒಂದು ವೆರೈಟೀಸ್ ಇದೆ ಇಲ್ಲಿ. ಡಾರ್ಕ್ ಕಲರ್ ಚೂಸ್ ಮಾಡೋರ್ಗೆ ಡಾರ್ಕ್ ಕಲರ್, ಲೈಟ್ ಕಲರ್ ಇಷ್ಟಪಡೋರ್ಗೆ ಲೈಟ್ ಕಲರ್. ಸೊ ಇದರಲ್ಲಿ ಕಲರ್ ಕಾಂಬಿನೇಷನ್ ಇದೆ, ಸೈಜ್ ಇದೆ. ಸೊ ಎಲ್ಲಾ ರೀತಿಯಾದ ಒಂದು ವೆರೈಟಿ ಇಲ್ಲಿದೆ. ಇದ್ರ ಜೊತೆ ಅವ್ರು ಹೇಳ್ತಿರೋದು, ನಂದು ಸ್ಟ್ರೈಟ್ ಕಟ್ಟಲ್ಲಿ ಅಷ್ಟೇ ನಾನು ಆ ಒಂದು ಆಫರ್ ಕೊಡ್ತಾ ಇಲ್ಲ, ನನ್ನ ಹತ್ರ ಅಂಬ್ರೆಲಾ ಆ ರೀತಿಯ ಡ್ರೆಸ್ಸಸ್ಸು ಕೂಡ ಸಿಕ್ಸ್ ಫಿಫ್ಟಿಲೇ ಸಿಗ್ತಾ ಇರೋಂಥದ್ದು. ಸಿಕ್ಸ್ ಫಿಫ್ಟಿ ಅಲ್ಲಿ ಸ್ಟ್ರೈಟ್ ಕಟ್ಟು ಇರುತ್ತೆ. ಅಂದ್ರೆ ಈ ತರ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ ಅವ್ರ ಹತ್ರ. ಇಲ್ಲಿ ಈ ತರ ಹೀಗ್ ಮಾಡೋದಲ್ಲ, ಟ್ಯಾಗ್ ಮಾಡೋಂಥದ್ದು ಹಿಂದೆ
ಹ್ಞೂ ಹೌದು, ಸ್ಟ್ರೈಟ್ ಕಟ್ ಇದೆ, ಬಟ್ ಅಂಬ್ರಲಾ ಲುಕ್ ಬರುತ್ತೆ ಆ್ಯಕ್ಚುಲಿ.
ಅಂಬ್ರೆಲಾ ಲುಕ್ ಅನ್ಸುತ್ತೆ. ಸೊ ಆ ರೀತಿ ಪ್ಯಾಟರ್ನ್ ಅಲ್ಲೂ ಕೂಡ ಸಲ್ವಾರ್ಗಳು ಇಲ್ಲಿ ಸಿಗ್ತಾ ಇರೋಂಥದ್ದು. ಇದ್ರಲ್ಲಿ ತುಂಬಾ ಕಲರ್ ಕಾಂಬಿನೇಷನ್ಸ್ ಇದೆ, ತುಂಬಾ ಡಿಫ್ರೆಂಟ್ ಇದೆ. ನಂಗೆ ಏನ್ ಗೊತ್ತಾ, ಇದ್ರಲ್ಲೆಲ್ಲ ನಿಮ್ಮ ಡ್ರೆಸ್ಗಳಲ್ಲಿ ನನಗೆ ಇಷ್ಟ ಆಗಿದ್ದು ದುಪ್ಪಟ್ಟ.
ಓಕೆ ಓಕೆ,
ದುಪ್ಪಟ್ಟನೇ ಇಲ್ಲಿ ಹೈಲೈಟ್ ಆಗಿ ಕಾಣೋದು. ಡ್ರೆಸ್ಗಳು ಹೆಂಗೆ ಇದ್ರು ದುಪ್ಪಟ್ಟ ಚೆನ್ನಾಗಿರ್ಬೇಕು.
ಹೌದು
ಬಟ್ ಇಲ್ಲಿ ದುಪ್ಪಟ್ಟ ಸಖತ್ತಾಗಿದೆ.
ಹೌದು.
ಅದು ಆಕ್ಚುಲಿ ನೀವು ಹಾಕಿರೋ ಡ್ರೆಸ್ Six fifty.
ಹ್ಞೂ ಇದು six fifty. ಹ್ಞೂ
ಆಕ್ಚುಲಿ ಇವರ ಒಂದು ಏನು ಸೇಲ್ ಹಾಕಿದ್ದಾರೆ, ಆ ಒಂದು ಡ್ರೆಸ್ನ ಇವರೇ ಹಾಕೊಂಡಿರೋದು. ಇವರು ಹಾಕಿರುವಂತ ಡ್ರೆಸ್ ಕೂಡ ಸಿಕ್ಸ್ ಫಿಫ್ಟಿ.
ಸಿಕ್ಸ್ ಫಿಫ್ಟಿ.
ಅವ್ರು ಹೇಳ್ತಿರೋದೇನು, ಸಿಕ್ಸ್ ಫಿಫ್ಟಿ ಹಾಕೊಂಡ್ಮೇಲೆ ಹೆಂಗ್ ಕಾಣುತ್ತೆ ಅನ್ನೋದು
ಯಾವ ಥರ ಕಾಣಿಸುತ್ತೆ ಅನ್ನೋದು ಒಂದು ಲುಕ್ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಹಾಕೊಂಡಿದ್ದೀನಿ, ವೇರ್ ಮಾಡಿದ್ದೀನಿ.
ಹಾಕೊಂಡಿರೋದು, ವೇರ್ ಮಾಡಿರೋದು.
ಹೌದು
ಇವರ ಒಂದು ಶಾಪ್ ಇದು. ಈ ಡ್ರೆಸ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ.
ಹೌದು ಹೌದು ಹೌದು.
ಓಕೆ, ಈ ರೀತಿಯಾಗಿ ಕಾಣುತ್ತೆ ಅಂತ ನೀವು ರೆಪ್ರೆಸೆಂಟ್ ಮಾಡ್ತಿರೋದು. ಮತ್ತೆ ಮೇಡಮ್, ಮತ್ತೆ ಯಾವ ಥರ ಇದೆಲ್ಲ ಸೇಮ್?
ಸೇಮ್ ಇದೆಲ್ಲ six fifty, seven fifty.
Okay
ಇಲ್ಲಿರುವಂಥದ್ದೆಲ್ಲ six ಫಿಫ್ಟಿಯಿಂದ seven fifty ಇವೆಲ್ಲ.
ಓಕೆ, ಕಲರ್ ಮಾತ್ರ ಇದು ಫ್ಯಾಬ್ರಿಕ್ ತುಂಬಾ ಚೆನ್ನಾಗಿದೆ ಮೇಡಮ್.
ರಿಯಾನ್ ಇದು ಕಾಟನ್ ರಿಯಾನ್ ಫೋರ್ಟೀನ್ ಕೆ ಜಿ ಅಂತ ಬರುತ್ತೆ.
ರಿಯಾನ್, ಹಾಂ ರಿಯಾನ್.
ಸೊ ಅದು ರಿಯಾನ್ ಇದು. ಹಾಂ, ಸಿಂಕ್ಲೆಸ್ ಅಂದರೆ ಐರನ್ ಮಾಡೋಷ್ಟಿಲ್ಲ ಇದು, ಏನಿಲ್ಲ.
ಓಕೆ, ಮಾಡೋದೇನು ಬೇಡ, ವಾಶ್ ಆದಮೇಲೂ ಇರುತ್ತೆ ಅಂತ.
ವಾಶ್ ಆದಮೇಲೂ ಹಿಂಗೆ ಇರುತ್ತೆ, ಇರುತ್ತೆ.
ಸೊ ಆ ರೀತಿಯಾದಂಥ ಕ್ಲಾತ್.
ಹೌದು,
ಆ್ಯಕ್ಚುಲಿ ಅವರು ನಾನು ಕ್ಲಾತ್ಗೂ ಕೂಡ ನಾನು ಗ್ಯಾರಂಟಿ ಕೊಡ್ತೀನಿ, ಆ ರೀತಿಯಾಗಿರುತ್ತೆ ಬಟ್ಟೆ ಆ ರೀತಿಯಾಗಿ ಅಂತ.
ಹೌದು,
ಸೊ ಈ ಥರದ್ದೆಲ್ಲ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ, ಸಿಕ್ಸ್ ಫಿಫ್ಟಿಗೆ ಈ ಪ್ಯಾಟ್ರನ್ ಸಿಗ್ತಾ ಇರೋಂಥದ್ದು.
ಸಿಕ್ಸ್ ಫಿಫ್ಟಿ.
ಚೆನ್ನಾಗಿದೆ ಇದು. ವೇಲ್ಗಳು ಮಸ್ತ್ ಇರೋಂಥದ್ದು. ನೋಡ್ತಾ ಹೋದ್ರೆ ಕಲರ್ಸ್, ಓಕೆ, ಇದರಲ್ಲಿ ಕಲರ್ಸ್.
ಸೊ ನಾನು ಹಾಕಿರೋದ್ರಲ್ಲಿ ಇದೊಂದು ಕಲರ್ ಇದೆ ಆ್ಯಕ್ಚುಲಿ.
ಹಾಂ, ನೀವು ಎಲ್ಲೋ ಹಾಕಿದ್ದೀರಲ್ಲ, ಹಾಂ, ಈ ಥರ ಕಲರ್, ಈ ಥರ ಪ್ಯಾಟ್ರನಲ್ಲಿ ಈ ರೀತಿಯಾಗುವಂಥ ಇದೆ.
ಹಾಂ, ನಾನು ಎಲ್ಲೋ ಹಾಕಿದ್ದೀನಿ, ಅದೊಂದಿದೆ. ಹಾಂ, ಆ ಥರ ಕಲರ್.
ಸೊ ಇದು ಅಷ್ಟೇ ಸೇಮ್ ಪ್ಯಾಂಟು, ವೇಲು, ದುಪ್ಪಟ್ಟ ಇರೋಂಥದ್ದು.
ಹೌದು, ಹಾಂ.
ಇವೆಲ್ಲ ಜಸ್ಟ್ ಸಿಕ್ಸ್ ಫಿಫ್ಟಿಲೇ ಸಿಗೋವಂಥದ್ದು. ಇದು ಒಂದು ಒಂದು ಒಂದೊಂದೊಂದು ಡಿಸ್ಪ್ಲೇ ಮಾಡ್ತಾ ಇದ್ದಾರೆ ಅವರು. ಒಂದೊಂದು ಕಲರು ಕೂಡ ಒಂದು ಸಖತ್ತಾಗಿದೆ. ಕಲರ್ ಮಾತ್ರ, ಕಲರ್ ಕಾಂಬಿನೇಷನ್ ನನಗೆ ಭಾರಿ ಇಷ್ಟ ಆಗಿದ್ದು ಈ ಒಂದು ಪ್ಯಾಟರ್ನಲ್ಲಿ. ಈ ಎಲ್ಲ ಒಂದು ಆಫೀಸ್ಗೆ ಹೋಗೋರ್ಗೆ ಅಥವಾ ಕಾಲೇಜಿಗೆ ಫಾರ್ಮಲ್ ಆಗಿ ಹೋಗೋರ್ಗೆ ಏನಾದರೂ ಈ ರೀತಿಯಾದಂಥ ಡ್ರೆಸ್ಗಳನ್ನು ನೀವು ಚೂಸ್ ಮಾಡಬೇಕು ಅಂತಿದ್ರೆ ನೀವು ಇಲ್ಲಿ ಬಂದರೆ ಬೆಸ್ಟ್ ಆಪ್ಷನ್ ಜೊತೆ ಒಂದು ಒಳ್ಳೆ ಆಫರಲ್ಲಿ ಬಟ್ಟೆ ತಗೊಳ್ಳೋಂಥ ಫೀಲ್ ಆಗತ್ತೆ. ಒಳ್ಳೆ ಆಫರ್ ಇರುತ್ತೆ ಇಲ್ಲಿ.
ಸೊ ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ಸ್ವಲ್ಪ ಜನ ಕಾಲ್ ಮಾಡಿ ಬೇರೆಯವ್ರಿಗೆ ಕೊರಿಯರ್ ಮಾಡ್ತೀರಾ ಅಂತ ಹೇಳ್ತಾರೆ.
ಹ್ಞೂ
ಸೊ ಅವರು ಫೈವ್ ಟು ಎಷ್ಟು ಡ್ರೆಸ್ ಅವ್ರು ತೊಗೊತಾರೆ ಅದನ್ನು ನಾನು ಕೊರಿಯರ್ ಫೆಸಿಲಿಟಿ ಕೂಡ ಮಾಡಿಕೊಡ್ತೀನಿ.
ಓಕೆ, ನೀವೇನು ಅಂದರೆ ಒಂದು ಸ್ವಲ್ಪ ಅಂದರೆ ಬಲ್ಕಾಗಿ ಒಂದು ಎರಡು ಮೂರು ಒಂದು ನಾಲ್ಕು ಐದು ಹಾಗೇನಾದರೂ ನೀವು ತಗೊಂಡ್ರೆ ನೀವು ಬೇರೆ ಊರಿಗಿದ್ರೂ ಕೂಡ ನೀವು ಆನ್ಲೈನ್ ಫೆಸಿಲಿಟಿ ಇದೆ.
ಬಲ್ಕಾಗಿ ನಾಲ್ಕು ಮೂರು ಹಾಂ ಆ ಥರ ಇದು ಮಾಡ್ತಾ ಅಂತೇಳಿ.
ಸೊ ನಾನು ಈ ರೀತಿಯಾಗಿ ಏನಾದರೂ ನೀವು ಬೇಕಾಗಿದ್ದರೆ ನಾನು ಡಿಸ್ಪ್ಲೇ ಮಾಡಿರೋಂಥ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಸಾಕು.
ಹಾಂ, ಓಕೆ.
ಮೇಡಮ್ ನೀವು ಹೇಳ್ತೀರಲ್ಲ ಯಾವ ರೀತಿ ಡಿಸೈನ್ಸ್.
ಹೌದು, ವಾಟ್ಸಪ್ ಮಾಡ್ತೀವಿ ಡಿಸೈನ್ಸ್ ಎಲ್ಲ ಇದು ಮಾಡಿಬಿಟ್ಟು
ಓಕೆ ಓಕೆ, ಇವರು ನಿಮಗೆ ಅಕಸ್ಮಾತ್ ವಿಡಿಯೋ ಕಾಲು ಮಾಡ್ಬೋದು ಮಾಡ್ಬೋದು ಈ ಫೋಟೋಸ್ ಇರುತ್ತೆ.
ವಿಡಿಯೋ ಕಾಲು ಮಾಡ್ಬೋದು, ವಿಡಿಯೋ ಕಾಲು ಮಾಡ್ಬೋದು.
ಆ ರೀತಿಯಾಗಿ ನೀವು ಬಲ್ಕಾಗಿ ಒಂದು ಮೂರು ನಾಲ್ಕು ಆದರೆ ನಾನು ಕೊರಿಯರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹೌದು
ಸೊ ಆ ಫೆಸಿಲಿಟಿನೂ ಇದೆ.
ಹೌದೌದು ಹೌದು
ಹಾಗೇನಾದ್ರೆ ಬಂದು ತಗೋಬೋದು. ನಿಮ್ಮದು ನನಗೆ ಒಂದೊಂದು ಒಂದೊಂದು ನೀವು ಹಾಕ್ತಾ ಇದ್ದಂಗೂ ನನಗೆ ಕಲರ್ ಚೆನ್ನಾಗಿದೆ.
ಹೌದು.
ನಂಗೆ ಇದಕ್ಕೆಲ್ಲ ವಾಶ್ ಆದಮೇಲೆ ಹೇಗಿರುತ್ತೆ ಮೇಡಮ್ ಇದು?
ಇಲ್ಲ, ವಾಶ್ ಆದಮೇಲೂ ಸೇಮ್ ಇದೇ ಥರ ಸಿಂಕ್.
ಸೇಮ್ ಆಗತ್ತೆ, ಸಿಂಕ್ ಆಗಲ್ಲ ಅಂತ ನಾನು ಹೇಳ್ತಿರೋದು.
ಹೌದು, ಸಿಂಕ್ ಆಗಲ್ಲ. ಹೌದು.
ಇದು ನೋಡಿ ಸಿಕ್ಸ್ ಫಿಫ್ಟಿದು. ಒಂದೊಂದು ಒಂದೊಂದು ಕಲರ್ ನೋಡೋದಕ್ಕೆ ಒಂದು ಸ್ವಲ್ಪ ಸಖತ್ತಾಗಿದೆ. ಅವರು ಏನು ಡಿಸ್ಪ್ಲೇ ಮಾಡೋಕ್ಕೆಲ್ಲ ತೆಗಿತಾ ಇದ್ದಾರೆ, ಒಂದೊಂದು ಒಂದೊಂದು ಸುಮ್ಮನೆ ಹಿಂಗೆ ತೆಗಿತಾ ಇದ್ದಾರೆ. ಎಲ್ಲ ಕಲರ್ಗಳು ಸೂಪರ್ ಆಗಿದೆ ನೋಡಿ. Just six fifty. ಹ್ಞೂ ಕಲರ್ ಕಾಂಬಿನೇಷನ್ ಮಾತ್ರ ಸೂಪರ್. ಇಂಥ ಕಲರ್ಸ್ ಇಲ್ಲ ಅಂತ ಇಲ್ಲ ಅಲ್ಲ, ಎಲ್ಲ ಕಲರು ಇದೆ, ಎಲ್ಲ ಕಲರ್ಸು ಇದೆ ಇಲ್ಲಿ ನೋಡಿ.
ಇಲ್ಲ, ಎಲ್ಲ ಕಲರ್ಸು
ಸ್ಲೀವ್ ಬೇಕು ಅನ್ನೋರ್ಗೆ ಸ್ಲೀವ್, ಸ್ಲೀವ್ಲೆಸ್ ಬೇಡ ನಂಗೆ ಸ್ಲೀವ್ಲೆಸ್ ಓಕೆ ಅಂದರೆ ಅದು ಇದೆ. ಸೊ ಎಲ್ಲ ಥರ ಪ್ಯಾಟ್ರನ್ಗಳು ಇಲ್ಲಿದ್ದಾವೆ.
ಅದು ಇದೆ ಆ್ಯಕ್ಚುಲಿ.
ಇವೆಲ್ಲ ಕೂಡ ಜಸ್ಟ್ ಸಿಕ್ಸ್ ಫಿಫ್ಟಿಗೆ ಒಂದು ಸಲ್ವಾರ್ ಸೆಟ್ ನೀವು ಕೊಡ್ತಾ ಇರೋಂಥದ್ದು.
ಹೌದು ಹೌದು.
ನೀವು ಹೇಳ್ತಿರೋದು ಇದು ನಂದು three sixty five days ಕೂಡ ಆಫರಲ್ಲಿ ಇದೆ ಅಂತ.
three sixty five days ಇರುತ್ತೆ, ಆಫರ್ ಇರುತ್ತೆ.
ಓಕೆ,
ಆ್ಯಕ್ಚುಲಿ ಒಂದೊಂದು ಕಸ್ಟಮರ್ಸ್ ಈಗ ಬಂದಾಗೆಲ್ಲ ಬೇಗ ಸ್ಟಾಕ್ ಖಾಲಿಯಾಗಿರುತ್ತೆ. ಸೊ ಒಂದೊಂದು ಸಲ ಕಸ್ಟಮರ್ ಸಿಗಲ್ಲ, ಅವಾಗ ಸ್ವಲ್ಪ ಅವರು ಸ್ಟಾಕ್ ಇಲ್ಲ ಅಂತ ಇದು ಮಾಡ್ಕೊತಾರೆ.
ಹ್ಞೂ ಹ್ಞೂ ಓಕೆ,
ಸೊ ಸ್ಟಾಕ್ ಯಾವಾಗಲೂ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಸ್ಟಾಕ್ ಮಾಡಿದ್ದೀವಿ.
ಸ್ಟಾಕ್ ಇದೆ. ಸೊ ಅವ್ರು ಹೇಳ್ತಿರೋದೇನು ಅಂತಂದರೆ ಫುಲ್ ಸ್ಟಾಕ್ ಇದೆ, ಏನು ಏನು ಅಂತಂದ್ರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸು ನಾವು ಆಫರಲ್ಲಿ ರನ್ ಮಾಡ್ತಾ ಇದ್ದೀವಿ.
ಹೌದು
ಯಾರಿಗಾದ್ರೂ ಈ ರೀತಿಯಾದಂತಹ ಒಂದು ಕುರ್ತಾ ಸೆಟ್ಸ್ಗಳೇನಾದ್ರೂ ಬೇಕಾಗಿದ್ರೆ ನೀವು ನಾನು ಡಿಸ್ಪ್ಲೇ ಮಾಡಿರುವಂಥ ನಂಬರ್ ಆ್ಯಂಡ್ ಅಡ್ರೆಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಈ ರೀತಿಯಾದ ಸಲ್ವಾರ್ಗಳು ಸಿಗುತ್ತೆ. ಹಾಗೆ ಏನಾದರೂ ಬಲ್ಕಾಗಿ ಏನಾದರೂ ತೊಗೊಂಡ್ರೆ ನೀವು ಏನಾದರೂ ಸ್ವಲ್ಪ ಆಫರ್ಗಳಿರುತ್ತೆ ಹೇಗೆ ಅಂತ
ಇಲ್ಲ ಅಂದರೆ ಅದ್ರ ಮೇಲೆ ಸ್ವಲ್ಪ ನೋಡಿ ಡಿಸ್ಕೌಂಟ್ ಮಾಡ್ತೀವಿ.
ನೋಡೋಣ.
ಹಾಂ
ಅಂದ್ರೆ ಅವ್ರು ಹೇಳ್ತಿರೋದು ಬಲ್ಕಾಗಿ ಒಂದು ಹತ್ತು, ಒಂದು ಇಪ್ಪತ್ತು ಆ ಥರ ಏನಾದರೂ ತಗೊಂಡಾಗ ಸ್ವಲ್ಪ ನಾನು ಏನಾದರೂ ಇನ್ನು ನಾನು ಕೊಡೋ ಡಿಸ್ಕೌಂಟಲ್ಲೂ ಒಂದು ಸ್ವಲ್ಪ ಡಿಸ್ಕೌಂಟ್ನ ಮಾಡ್ಕೊಡ್ತೀನಿ ಅಂತ.
ಹಾಂ ಆ ಥರ ತೊಗೊಂಡ್ರೆ ತೊಗೊಂಡ್ರೆ ಡಿಸ್ಕೌಂಟ್ ಮಾಡ್ತೀನಿ. ಆ್ಯಕ್ಚುಲಿ ಒಬ್ಬರು ಒಂದು ಬಟ್ಟೆ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಸಿಕ್ಸ್ ಫಿಫ್ಟಿ ಅಂತ ಹೇಳಿದ್ರೆ ಏನಕ್ಕೆ ಅಷ್ಟು ಕಮ್ಮಿ ಕೊಡ್ತಿದ್ದಾರೆ ಅನ್ನೋ ಒಂದು ಪಾಯಿಂಟ್ ಹಾಕ್ತಾರೆ.
ಹ್ಮ್ ಹ್ಮ್
ಸೊ ಈಗ ನಾನೇ ಒಂದು ರೂಪಾಯಿ ಖರ್ಚು ಮಾಡಬೇಕು ಅಂತ ಹೇಳಿದ್ರು ಒಂದು ರೂಪಾಯಿಗೆ ಅದು ಬೆಲೆ ಬಾಳತ್ತಾ ಅನ್ನೋದೊಂದು ಯೋಚನೆ ಮಾಡ್ತಾರೆ.
ಹೌದು.
ಸೊ ನಾನು ಅದರಲ್ಲೂ ನಾನು ಗ್ಯಾರಂಟಿ ಕೊಡ್ತೀನಿ. ಆರುನೂರೈವತ್ತು ರೂಪಾಯಿಗೆ ಬಟ್ಟೆ ಏನು ಪರ್ಚೇಸ್ ಮಾಡ್ತೀರಾ ಅದು ಐರನ್ ಲೆಸ್ ಇರುತ್ತೆ, ಕಲರ್ ಹೋಗುವಂಥದ್ದು ಮತ್ತು ಇದಾಗ.
ಈಗ ಇರುವಂತಹ ತ್ರೀ ಪೀಸ್ ಇರುವಂತ ಕುರ್ತಾ ಸಿಕ್ಸ್ ಫಿಫ್ಟಿಗೆ ಏನ್ ಕೊಡ್ತಾ ಇದೀನಿ ಅಲ್ಲಿವರೆಗೂ.
ಹಾಂ ಹೌದು, six fifty, seven fifty, thousand fifty. Six fifty ಅವಾಗಲೇ ವೇರ್ ಮಾಡಿರುವಂಥದ್ದು ನೋಡಿದ್ರಿ.
ಹಾ,
ಸೊ ಆ ರೇಂಜಿಂದ ಸ್ಟಾರ್ಟ್ ಆಗಿರೋದು ಅದೆಲ್ಲ ಕ ಗ್ಯಾರಂಟಿ ಇರುವಂಥ ಐಟಮ್ಸೇ,
ಯಾವ್ದು ನೀವ್ ಹೇಳೋದು ಶೋರಾಗಿ ಆರಾಮಾಗಿ ತಗೋಬಹುದು ಅಂತ.
ಆರಾಮಾಗಿ ತೊಗೋಬೋದು, ಏನು ಯೋಚನೆ ಮಾಡಬೇಡಿ ಅದ್ರ ಬಗ್ಗೆ.
ನಾ ಏನು ಅಂತಂದ್ರೆ ನೀವು ವರ್ಕ್ ಮಾಡಿರೋದು ಏನು ಪಿಕ್ ಮಾಡ್ಕೊಂಡು ತಗೊಂಬಂದಿದ್ರೆ ಎಲ್ಲಾ ಕಲರ್ಸ್ಗಳು, ಕಲರ್ ಕಾಂಬಿನೇಷನ್ ಸೂಪರ್ ಆಗಿರೋಂಥದ್ದು.
ಹಾಂ ಆ್ಯಕ್ಚುಲಿ ನಾನು ಪರ್ಚೇಸಿಗೆ ಹೋದಾಗ ನನಗೆ ಪರ್ಸ್ನಲಿ ಇಷ್ಟ ಆಗಬೇಕು, ನಾನು ಪರ್ಸ್ನಲಿ ತೊಗೊತಿದ್ದೀನಿ ಅನ್ನೋದು ಉದ್ದೇಶದಿಂದ ನಾನು ಶಾಪಿಗೆ ಬೈ ಮಾಡ್ತೀನಿ.
ಹ್ಮ್
ಶಾಪಿಗೆ ಬೈ ಮಾಡ್ತೀನಿ ಅಂದ್ಬಿಟ್ಟು ಅದಿರಲಿ ಇದಿರಲಿ ಅಂತ ಪರ್ಚೇಸ್ ಮಾಡಲ್ಲ. ಅದು ಪ್ರತಿಯೊಂದು ಇದು ಮಾಡಿ colour combination, thread work, sleeve ಉದ್ದ ಇದೆಯಾ, ಪ್ಯಾಂಟ್ ಇದೆಯಾ, ವೇರ್ ಆಗತ್ತಾ, ಪ್ರತಿಯೊಂದು ಎ ಟು ಜೆಡ್ ಅಬ್ಸರ್ವ್ ಮಾಡಿ ನಾನು ಪರ್ಚೇಸ್ ಮಾಡುವಂಥದ್ದು. ಶಾಪಿಗೆ ಕೂಡ ಅದೇ ಬ್ರ್ಯಾಂಡೆಡ್.
ಬ್ರಾಂಡೆಡ್ ಇದೆ ನನ್ನ ಹತ್ರ.
ಹ್ಞೂ
ಬ್ರಾಂಡೆಡ್ ಇರುವಂತ ಕುರ್ತಾಗಳು ನಾನು ಜಸ್ಟ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಿರೋದು.
ಹೌದು,
ಓಕೆ, ಇದು ಮೇಡಮ್ ಇದು ಇದು ತ್ರೀ ಹಂಡ್ರೆಡಾ?
ಇದು ಅಷ್ಟೇ. ಹಾಂ ಹೌದು,
ಚೆನ್ನಾಗಿದೆ ಅಲ್ಲ colour?
ತ್ರೀ ಹಂಡ್ರೆಡ್ ಇದೆ up to five hundred, seven hundred ಅಲ್ಲಿ ತನಕನೂ ಇದೆ.
ಓಕೆ, ಅಂದ್ರೆ ಅವ್ರು ಹೇಳ್ತಿರೋದು ನಮ್ಮ ಹತ್ರ ತ್ರೀ ಹಂಡ್ರೆಡ್ ಇಂದ ಮತ್ತೆ ಎಕ್ಸ್ಟ್ರಾ ಮುಂದೆ ಹೋಗ್ತಾ ಹೋಗ್ತಾ
ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ತನಕನೂ ಇದೆ.
ತನಕನೂ ಟಾಪ್ಸ್ ಇದೆ. ಬಟ್ ನಂದು ಮಿನಿಮಮ್ ರೇಂಜ್ ಬಂದಿಟ್ಟು ತ್ರೀ ಹಂಡ್ರೆಡ್ ಅಂತ ಸ್ಟಾರ್ಟ್.
ಹೌದು, ತ್ರೀ ಹಂಡ್ರೆಡ್ ತ್ರೀ ಹಂಡ್ರೆಡಿಂದ ಸ್ಟಾರ್ಟ್. ಹೌದು
ಇದು ಹೇಳ್ತಿರೋದವರು ನನ್ನ ಹತ್ರ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ಆಫರ್ ಇರುತ್ತೆ. Kurta set six fifty seven ಫಿಫ್ಟಿಗೆ ಸಿಗುತ್ತೆ, ಬಟ್ ಟಾಪ್ಸ್ ಎಲ್ಲ ತ್ರೀ ಹಂಡ್ರೆಡ್ಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಸೊ ಇದು ಎಲ್ಲ ಕೂಡ ತ್ರೀ ಹಂಡ್ರೆಡ್.
ಹ್ಞೂ
ಇದರಲ್ಲಿ ತ್ರಿಬಲ್ ಎಕ್ಸೆಲ್, ಫೋರ್ ಎಕ್ಸೆಲ್ ತನಕನೂ ಕೂಡ ಸೈಜ್ಗಳು ಸಿಗತ್ತೆ.
ಸಿಗತ್ತೆ ಸಿಗತ್ತೆ.
ಈ ತರ ಅಂಬ್ರೆಲಾ ಇರುವಂತಹ ಟಾಪ್ ಜಸ್ಟ್ ಸಿಕ್ಸ್ ಫಿಫ್ಟಿಗೆ ಸಿಗ್ತಾ ಇರೋವಂಥದ್ದು ಈ ಥರದ್ದು.
ಹಾಂ
ಇದರಲ್ಲೂ ಸೈಜ್ ಇದೆಯಾ?
ಹಾಂ ಅದ್ರಲ್ಲಿ ಸೈಜ್ ಇದೆ, ಎಮ್ಮು, ಎಲ್ಲು, ಎಕ್ಸ್ ಎಲ್ಲು ಎಲ್ಲ ಇದೆ.
ಓಕೆ, ಇದೆಲ್ಲ ಸಿಕ್ಸ್ ಫಿಫ್ಟಿ. ಇದರಲ್ಲೂ ಸೈಜಸ್ ಇದೆ.
ಹಾಂ ಹೌದು, ಸಿಕ್ಸ್ ಫಿಫ್ಟಿಯಿಂದ ಸ್ಟಾರ್ಟ್ ಆದರೆ ತ್ರಿಬಲ್ ನೈನ್.
ಇದು ಸ್ವಲ್ಪ ಈಗ ಟ್ರೆಂಡಿ ಅಲ್ವಾ ಈ ತರದ್ದು?
ಹೌದು ಹೌದು, ಆಲಿಯಾ ಕಟ್.
ಇದು ಸ್ವಲ್ಪ ಟ್ರೆಂಡಿ.
ಹೌದು, ಆಲಿಯಾ ಕಟ್.
ಏನಂತಾರೆ ಇದಕ್ಕೆ? ಆಲಿಯಾ ಕಟ್.
ಹೌದು,
ಈ ತರದ್ದೆಲ್ಲ ನೀವು ಸಿಕ್ಸ್ ಫಿಫ್ಟಿ
ಸಿಕ್ಸ್ ಫಿಫ್ಟಿಯಿಂದ ಸ್ಟಾರ್ಟ್ ಆದರೆ ತ್ರಿಬಲ್ ನೈನ್ ತನಕ ಇದೆ.
ತ್ರಿಬಲ್ ನೈನ್ ಅಂದ್ರೆ ಅದು ಸೈಜು ಮತ್ತು ಕೆಲವೊಂದು ಕ್ವಾಲಿಟಿ ಅದ್ರ.
ತ್ರಿಬಲ್ ಸೈಜು ಇದ್ರ ಮೇಲೆ ಕ್ವಾಲಿಟಿ ಮತ್ತು ಈ ಎಂಬ್ರಾಯ್ಡ್ರಿ ಏನಿದೆ, ಎಂಬ್ರಾಯ್ಡ್ ಡಿಸೈನ್ ಚೇಂಜ್ ಆಗ ವೇರಿಯೇಷನ್ ಆಗುತ್ತೆ ಪ್ರೈಸು.
ಹಾಂ, ಸ್ವಲ್ಪ ಓಕೆ.
ಸಿಂಪಲ್ ಇದ್ದರೆ ಸಿಂಪಲ್ಲು, ಆ ಥರ ಚೇಂಜ್ ಆಗುತ್ತೆ.
ಹಾಂ, ಬಟ್ ಮಿನಿಮಮ್ ಅಂದರೆ ಒಂದು ಸಿಕ್ಸ್ ಫಿಫ್ಟಿ ಮುಗಿ.
ಸಿ ತ್ರಿಬಲ್ ನೈನ್ ಒಳಗಡೆ ಮುಗಿಯುತ್ತೆ. ಸಿಕ್ಸ್ ಫಿಫ್ಟಿಯಿಂದ ಸ್ಟಾರ್ಟ್ ಆದರೆ ತ್ರಿಬಲ್ ನೈನಿಂದ ಮುಗಿಯುತ್ತೆ.
ಹಾಂ, ಈ ಥರ ಅಂಬ್ರೆಲಾ ಕಟ್ ಈ ಥರ ಅಂತ ಒಂದು ಫ್ಯಾನ್ಸಿ ಫ್ಯಾನ್ಸಿ ಅಲ್ವಾ?
ಹಾಂ ಹೌದು ಹೌದು,
ನೀವು ಈಗ ಮತ್ತೆ ಡ್ರೆಸ್ ಚೇಂಜ್ ಮಾಡಿದ್ರು ಮೇಡಮ್, ಏನಿದು, ಯಾವ್ದು ಡ್ರೆಸ್ ಇದು?
ಆಕ್ಚುಲಿ ಈಗ ಇಷ್ಟೊತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು daily wear, office wear six fifty, seven fifty, thousand fifty.
ಹ್ಮ್ Okay.
So next ನಿಮಗೆ ಸ್ವಲ್ಪ ಪಾರ್ಟಿ ವೇರ್ ಬೇಕಂತ ಹೇಳಿದ್ರೆ ನಾನು ನಿಮಗೆ ಹೊಸ್ದಾಗಿ ತೋರಿಸ್ತೀನಿ.
ಸೊ ಆಕ್ಚುಲಿ ಮೇಡಮ್ ಇಷ್ಟ ಹಾಕಿದ್ದು ಆಫೀಸ್ ವೇರ್ಗೆ, ಫಾರ್ಮಲ್ ವೇರ್ಗೆ ಸಿಕ್ಸ್ ಫಿಫ್ಟಿ ಇರೋವಂಥದ್ದು ಹಾಕಿದ್ರು.
ಆಫೀಸ್ ವೇರಿಗೆ. ಹೌದು,
ಇದು ಬಂದ್ಬಿಟ್ಟು ಸ್ವಲ್ಪ ನೆಕ್ಸ್ಟ್ ಪಾರ್ಟಿ ವೇರ್ ಆ ಥರದ್ದಕ್ಕೆಲ್ಲ ಈ ಥರ ಇರುತ್ತೆ.
ಪಾರ್ಟಿ ವೇರು. ಸೊ ನಾನು ಈಗ ಸಿಕ್ಸ್ ಫಿಫ್ಟಿ ಒಂದೇ ಆಫರ್ ಕೊಡ್ತಿಲ್ಲ, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ನಾನು ಪಾರ್ಟಿ ವೇರ್ ಕೂಡ ಒಂದೇ ರೇಟು.
ಹ್ಮ್ ಹಾಂ
ನೀವು ಯಾವುದೇ ಇದು ಮಾಡಿ ತೌಸಂಡ್ ಫೈವ್ ಫಿಫ್ಟಿ ಒಂದು ಸೆಕ್ಷನ್ ಮಾಡಿದ್ದೀನಿ, ತೌಸಂಡ್ ಏಯ್ಟ್ ಫಿಫ್ಟಿ ಒಂದು ಸೆಕ್ಷನ್ ಮಾಡಿದ್ದೀನಿ, ಟೂ ತೌಸಂಡ್ ಫಿಫ್ಟಿ ಒಂದು ಸೆಕ್ಷನ್ ಮಾಡಿದ್ದೀನಿ.
ಹ್ಮ್ ಓಕೆ.
ಮೂರು ಸೆಕ್ಷನಲ್ಲಿ ನೀವು ಯಾವುದೇ ಪರ್ಚೇಸ್ ಮಾಡಿ ತೌ ಆ ಥರ ಆ ರೇಟ್ ಫಿಕ್ಸು.
ಹ್ಮ್ ಓ, ಇವ್ರು ಹೇಳ್ತಿರೋದು ಇಲ್ಲಿಗೆ ಬಂದ್ರೆ ಎಲ್ಲಾ ಟಾಪ್ಸು ಸಲ್ವಾರಲ್ಲಿ ಏನೇನಿದೆ ಅದನ್ನ ಬೆಟರ್ ಪ್ರೈಸ್ ಅಲ್ಲಿ, ಬೆಟರ್ ಆಪ್ಷನ್ ಅಲ್ಲಿ, ಸೂಪರ್ ಆಗಿರುವಂತ ಡಿಫ್ರೆಂಟ್ ವೆರೈಟೀಸ್ ನ ನೀವು ಈ ಶಾಪ್ ಅಲ್ಲಿ ಕೊಡ್ತಾ ಇದೀನಿ.
ಪಾರ್ಟಿ ವೇರ್ ಕೂಡ ಇದೆ. ಹಾಂ, ಎಲ್ಲ ಹೌದು, ಬೆಟರ್ ಪ್ರೈಸು. ಹೌದು
ಅದು three sixty five days offer.
ಹೌದು, five days ಅದು ಕೂಡ ಆಫರು. ಅದು ಮೂರೇ ರೇಟ್ ಪ್ರೈಸ್ ಫಿಕ್ಸ್ ಇರುತ್ತೆ.
ಸೊ ಈಗ ನಾನು ಈಗ ಏನ್ ಹೇಳ್ತಿದ್ದೀನಿ ಆ ರೇಟಲ್ಲೇ ನಾನು ಕೊಡ್ತೀನಿ. ಓಕೆ okay.
ಇದರಲ್ಲೂ M L X L double X L ಆ ಥರ ಸೈಜಸ್ ಎಲ್ಲ ಇದೆ.
ಹಾಂ, ಸ್ವಲ್ಪ ಏನು ಅಂದ್ರೆ ಸ್ವಲ್ಪ ಆಫ್ ಇದು ಏನದು ಫಂಕ್ಷನ್ ವೇರ್ ಆಗಿರುತ್ತೆ, ಸ್ವಲ್ಪ ಕ್ವಾಲಿಟಿ ವೈಸ್ ಎಲ್ಲ ಇರೋದ್ರಿಂದ ಸ್ವಲ್ಪ ರೇಂಜ್.
ಸೊ ಫಂಕ್ಷನ್ ವೇರು. ಹಾಂ ಹೌದೌದು. ಈಗ ಡೈಲಿ ವೇರ್ ಅಂತ ಬಂದರೆ ಬರೀ ಡೈಲಿ ವೇರ್ ಒಂದೇ ಕೇಳ್ಕೊಂಬರಲ್ಲ, ಸೊ ಸ್ವಲ್ಪ ಫಂಕ್ಷನ್ ವೇರು ಕೇಳ್ತಾರೆ.
ಹ್ಮ್ ಹ್ಮ್
ಸೊ ಹಂಗಾಗಿ ನಾನು ಸ್ವಲ್ಪ ಫಂಕ್ಷನ್ ವೇರು ಕೂಡ ಅದೇ ಪ್ರೈಸಲ್ಲಿ ಇಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀನಿ.
ವೆರೈಟಿ ಹಾಕಿರೋದು. ಓಕೆ,
ಹ್ಞೂ
ಇದು ಬಂದ್ಬಿಟ್ಟು
ಇದು thousand eight fifty.
thousand eight fifty.
ಇದು ಮಸ್ಲಿನ್ ಕ್ಲಾತ್ ಅಂತ ಹೇಳು, muslin cloth, silk cloth.
Okay okay
ನೀವು ಎಷ್ಟು ವಾಶ್ ಮಾಡಿದ್ರು ಏನೇ ಇದು ಮಾಡಿದ್ರು ಈ ಶೈನಿಂಗ್ ಏನಿರುತ್ತೆ ಅದೇ ಇರುತ್ತೆ.
okay.
So ಅದಕ್ಕೋಸ್ಕರ ಇದು ಹಾಂ
Veil. ಹ್ಞೂ muslin cloth.
thousand eight fifty muslin cloth ಇದು ಸಿಲ್ಕ್.
ಓಕೆ. ಹಾಂ
ಕಲರ್ ಎಲ್ಲ ಇದ ಇದಾಗಲ್ಲ, ಅಂದರೆ ಕಾಟನ್ ಥರ ಒಂಚೂರು ನೀರಿಗೆ ಹಾಕ್ತಾರೆ ಡೆಲ್ ಆಗೋದು ಆ ಥರ ಏನಾಗಲ್ಲ.
ಓಕೆ.
ಇದು ಅಷ್ಟೇ thousand eight fifty.
Thousand eight fifty.
V neck with embroidery ನೋಡಿ ಆ ಥರ ಬಂದಿದೆ.
ಹ್ಞೂ ಆ ಥರ.
ಕಾಂಬಿನೇಷನ್ ಅದು ಸೆಲ್ಫ್ ಕಾಂಬಿನೇಷನ್ ಬಂದಿದೆ.
ಹ್ಞೂ ಹ್ಞೂ ದುಪ್ಪಟ್ಟ.
ಪ್ಯಾಂಟ್ ಬಂದು ಸ್ಟ್ರೈಟ್ ಕಟ್ ಪ್ಯಾಂಟ್ ಆಲ್ಮೋಸ್ಟು. ಹ್ಞೂ
ಇದು ಬಂದ್ಬಿಟ್ಟು ತೌಸಂಡ್ ಏಯ್ಟ್ ಅಂದರೆ ನೀವು ತೌಸಂಡ್ ಏಯ್ಟ್ ಫಿಫ್ಟಿಲಿ ಸ್ವಲ್ಪ ಆಫೀಸ್ ಅಲ್ಲ ವೇರಲ್ಲಿಗಿಂತ ಪಾರ್ಟಿ ವೇರಲ್ಲಿ ಸ್ವಲ್ಪ ಸ್ವಲ್ಪ ಏನು ಅಂದರೆ ಏನು ಸೆಲೆಬ್ರೇಷನ್ ಥರ ಸ್ವಲ್ಪ ಆ ರೀತಿ ಪ್ಯಾಟರ್ನ್ ಇರುತ್ತೆ.
ಇದು ತೌಸಂಡ್ ಏಯ್ಟ್ ಫಿಫ್ಟಿನೇ. ಹ್ಞೂ ಆಫೀಸ್ ಪಾರ್ಟಿ ವೇರ್ ಅಲ್ಲ, ಪಾರ್ಟಿ ವೇರು. ಹಾಂ, ಸೆಲೆಬ್ರೇಷನ್ ಥರ. ಈಗ ಫೆಸ್ಟಿವಲಿಗೆ ಏನಾರು ಆಫೀಸ್ಗೆ ಏನಾರು ಫಂಕ್ಷನ್ ಇತ್ತು ಆ ಥರದ್ದು ಇದಕ್ಕೋಸ್ಕರ ಔಟ್ಸೈಡ್ ಆದರೂ ಪರ್ಚೇಸ್ ಮಾಡು ಆ ಥರದಕ್ಕೆ ಇದು ಮಾಡಿದ್ದೀನಿ.
ಹಾಂ, ಆ ಥರ ಸ್ವಲ್ಪ ಒಳ್ಳೊಳ್ಳೆ ಕಲರ್ ಇದೆ, ಸ್ವಲ್ಪ ಚೆನ್ನಾಗಿ ಅನ್ಸುತ್ತೆ, ಒಳ್ಳೆ ಕಲರ್.
ಹಾಂ ಹೌದು, ಒಳ್ಳೆ ಕಲರ್ಸು.
ಇದು ಸಖತ್ತಾಗಿದೆ ರೀ. ವೇಲ್ ಅಲ್ವಾ, ಗ್ರೀನ್ ಬಂದಿದೆ, ಇದು ಕಾಂಬಿನೇಷನ್ ಗ್ರೀನ್ ಬಂದಿದೆ.
ಹಾಂ ಹಾಂ ಹೌದು. ಇದು thousand five fifty, five five fifty ಇದು.
Thousand five fifty. Okay.
Veil ಬಂದುಬಿಟ್ಟು
ಹಾಂ, ಸ್ವಲ್ಪ ಈ ರೀತಿದ್ದು ಸ್ವಲ್ಪ ಸ್ಟೈಲಿಶ್ ಲುಕ್ ಕೊಡುತ್ತಲ್ಲ, ಹಿಂಗೆ ಒಂದು ಸೈಡ್ ಹಿಂಗೆ ಹಾಕೊಂಡ್ಬಿಟ್ರೆ pant.
ಹಾಂ ಹಾಂ ಒಂದು ಸೈಡ್ ಇದು ಮಾಡ್ಕೊಂಡು ಅದಕ್ಕೆ ಪ್ಯಾಂಟ್ ಬಂದು silk
Okay,
thousand five fifty.
ಸೊ ಹಿಂಗೆ ಇದು thousand eight fifty five fifty thousand five ಫಿಫ್ಟಿಗೆ ಕೊಡ್ತಾ ಇರೋದು ಇದು.
ಹಾಂ, five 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 ಹೌದು
ಓಕೆ, ಇದರಲ್ಲಿ ತುಂಬಾ ಕಲರ್ ಕಾಂಬಿನೇಷನ್, ತುಂಬಾ ಪ್ಯಾಟರ್ನ್ಸ್ ಇದೆ ಅಂತ ಹೇಳ್ತಾ ಇರೋದು ನೀವು. ಇದು ಬಂದ್ಬಿಟ್ಟು ಇದು thousand five fifty.
ಹೌದು ಹೌದು. Five fifty, thousand five fifty.
ಇವೆಲ್ಲ Three piece ಎಲ್ಲ ತೌಸಂಡ್ ಫೈವ್ ಫಿಫ್ಟಿಲಿ ಪಾರ್ಟಿ ವೇರ್.
ಹಾಂ, ಇದು ಆ್ಯಕ್ಚುಲಿ
ಟಾಪ್ ಎಲ್ಲ ತ್ರೀ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
ತ್ರೀ ಹಂಡ್ರೆಡಿಂದ. ಕುರ್ತಾ ಸೆಟ್ಸ್ ಎಲ್ಲ six fifty, seven fifty ಆ ಥರ.
ಕುರ್ತಾ ಸೆಟ್ಸ್ ಬಂದ್ಬಿಟ್ಟು seven fifty ಆ ಥರ. ಪಾರ್ಟಿ ವೇರ್
ಪಾರ್ಟಿ ವೇರ್ ಬಂದ್ಬಿಟ್ಟು thousand five fifty, thousand eight fifty, two thousand fifty.
ಹಾಂ Two thousand fifty ಅಂದರೆ ಸ್ವಲ್ಪ ಹೈ ಪಾರ್ಟಿ ವೇರ್ ಆ ಥರ, ಫಂಕ್ಷನ್ ವೇರ್ ಆ ಥರದ್ದಾದರೆ.
ಹೌದೌದು ಹೌದು
ಮಾಮೂಲಿ ಆಗ್ಬಿಟ್ರೆ ನಮಗೆ ಬೆಟರ್ ಪ್ರೈಸಲ್ಲಿ ಸಿಗುತ್ತೆ.
ಹೌದು,
ಇದು ಕೂಡ ನೀವು ಹೇಳ್ತಿರೋದು ನಾನು ಬೆಟರ್ ಪ್ರೈಸ್ ಇದು.
ಬೆಟರ್ ಪ್ರೈಸಲ್ಲೇ ಕೊಡ್ತಾ ಇರೋದು ಕ್ಲಾತು.
ಕ್ಲಾತ್ ಕ್ಲಾತ್ ಎಲ್ಲ ನೀವು ನೋಡಿದ್ರೆ ಚೆನ್ನಾಗಿದೆ.
ಹೌದು, ವೆರೈಟೀಸ್ ಇದೆ, ಇದರಲ್ಲೂ ಕೂಡ ವೆರೈಟೀಸ್ ಇದೆ.
ಇದರಲ್ಲಿ ವೆರೈಟೀಸ್ ಇದೆ, ವೆರೈಟೀಸ್ ವೆರೈಟೀಸ್ ಇದೆ.
ಹ್ಞೂ,
ಓಕೆ, ಇಲ್ಲಿ ಒಂದು ಎಲ್ಲ ಆಫರ್ ಸಿಗ್ತಿದೆ, ಎಲ್ಲ ಓಕೆ. ಇಲ್ಲಿ ನೀವು ಪರ್ಚೇಸ್ ಮಾಡಿದಾಗ ಏನು ಅಂತಂದರೆ ಆಲ್ಟ್ರೇಷನು ಫ್ರೀ ಆಗಿರುತ್ತೆ.
ಫ್ರೀ. ಹೌದು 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 ಹೌದು.
ಓಕೆ, ಅದೊಂದು ಬೆನಿಫಿಟ್ ಇಲ್ಲಿ ಬಂದಾಗ. ಓಕೆ, ಮತ್ತು three sixty five days offer.
ಹಾಂ,
ನನ್ನ ಪ್ರಕಾರ ಗರ್ಲ್ಸ್ಗೆ ಈ ಥರ ಕುರ್ತಾ ಸಲ್ವಾರ್ ಅಂತ ಬಂದಾಗ ನೀವು ಈ ಒಂದು ಶಾಪ್ನ ವಿಸಿಟ್ ಮಾಡೋದ್ರಿಂದ ಒಂದು ಬೆಟರ್ ಕಲರ್ ಕಾಂಬಿನೇಷನ್ ಸಿಗುತ್ತೆ.
ಹೌದು
ಓಕೆನಾ, ಬೆಟರ್ ಪ್ರೈಸ್ ಇದೆ, ಹಾಗೇನೆ ಆಲ್ಟ್ರೇಷನ್ನು ಫ್ರೀ ಫ್ರೀ ಇದೆ.
ಹೌದು, ಫ್ರೀ ಇದೆ.
ಸೊ ಇಷ್ಟು ಫೆಸಿಲಿಟಿ ಇದೆ.
ಹೌದು, ಸ್ಪೆಷಲಿಸ್ಟ್ ಇದೆ,
ಕೆಲವೊಂದ್ಸಲಿ ಏನಾದರೂ ನನಗೆ ಕಸ್ಟಮೈಸ್ಡ್ ಬೇಕಾಗಿರೋಂಥ ಟಾಪ್ಗಳು ಈ ಥರ ಅಂತ ಮೇಡಮ್ಗೆ ನಾವು ಕನ್ಸಲ್ಟ್ ಮಾಡಿದ್ರು ಕೂಡ ಅದೇ ರೀತಿಯಾಗೂ ಕೂಡ ಸ್ಟಿಚ್ ಮಾಡಿಕೊಡ್ತಾರೆ ವಿತ್ ಬೆಟರ್ ಪ್ರೈಸಲ್ಲಿ.
ಮಾಡಿಕೊಡ್ತೀವಿ. ಹೌದು,
ಒಂದು ಕ್ಲಾತ್ ನೀವು ತೊಗೊಂಬಂದ್ರು ಓಕೆ, ಅವ್ರು ತಂದ್ರೂ ಓಕೆ, ಆ ರೀತಿಯಾದ ಫೆಸಿಲಿಟಿನೂ ಕೂಡ ಇಲ್ಲಿರುತ್ತೆ.
ಅವ್ರು ತಂದರು ಓಕೆ.
ಈ ಅಪೂರ್ವ ಕಲೆಕ್ಷನ್ಸಲ್ಲಿ ಓಕೆ, ಕುರ್ತಾ ಸೆಟ್ಸ್ಗೆಲ್ಲ ಆಫರ್ ಇದೆ, ಆ ಥರದ್ದೆಲ್ಲ ಕಲೆಕ್ಷನ್ಸ್ ನಾವು ನೋಡಿದ್ವಿ. ಇನ್ನೊಂದು ಏನು ಅಂತಂದರೆ exports brands kids wear zero to eight ಇಯರ್ಸ್ವರೆಗೂ ಇರೋಂತಹ ಒಂದು summer dresses like cotton shirts ಆಗಿರ್ಬೋದು, ಕಾಟನ್ ಏನು ಬಟ್ಟೆಗಳಿದೆ ಆ ಥರದ್ದು pick any piece at only ninety nine ಅನ್ನೋ ಒಂದು ಕಾನ್ಸೆಪ್ಟಲ್ಲಿ summer sale ಅಂತ ಸ್ಟಾರ್ಟ್ ಮಾಡಿದ್ದಾರೆ ಅಪೂರ್ವ ಕಲೆಕ್ಷನಲ್ಲಿ. ಸೊ ಏನೇನಿದೆ, ಯಾವ ರೀತಿಯಾದ ಪ್ಯಾಟ್ರನ್ನು, ಅದು ಹೇಗಿದೆ, ಆ ಸೇಲ್ ಬಗ್ಗೆ ನೋಡೋಣ ಬನ್ನಿ. ಸೊ ಈಗ ನೀವು ಕಿಡ್ಸಲ್ಲಿ summer sale ಅಂತ ಹಾಕಿದ್ದೀರಾ, ಎಕ್ಸ್ಪೋರ್ಟ್ಸ್ ಬ್ರ್ಯಾಂಡ್ಸ್ನ ನಾನು ninety nine pick any piece ಅಂತ ಆ ರೀತಿಯಾಗಿ ಹಾಕಿದ್ದೀರಾ.
ಹೌದು ಹಾಂ ಹೌದು.
ಏನು ಅದು ಏನು?
ಲೇ zero to eight years new ಬರ್ನಿಂದ ರ್ಯಾಂಪರ್ಸು, ನ್ಯೂ ಬರ್ನಿಂದನೂ ಇದೆ.
ಹ್ಞೂ ನ್ಯೂ ಬಾರ್ನ್ ಇಂದನೂ ಇದೆಯಾ?
ನ್ಯೂ ಬರ್ನ್ ಬಂದ್ಬಿಟ್ಟು ರ್ಯಾಂಪರ್ಸು, ರ್ಯಾಂಪರ್ಸ್ ಅಂದರೆ ಇದು ಡಬಲ್ ನೈನು.
ಓಕೆ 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 ಹಾಂ ಹಾಂ ಇದು ಜಸ್ಟ್ ಡಬಲ್ ನೈನ್ಗೆ ಸಿಗ್ತಾ ಇರೋವಂಥದ್ದು, ಜಸ್ಟ್ ನೈಂಟಿ ನೈನ್ ರುಪೀಸ್ಗಳಿಗೆ.
ಓಕೆ, ಹಾಂ ಹೌದು.
ಡೈಲಿ ವೇರ್ಗಾಗಿರ್ಬೋದು, ಪಾರ್ಟಿ ವೇರ್ ಆ ಥರದ್ದು ಏನಾರು ಇದ್ರೆ ನೀವು ಇಲ್ಲಿ ಬನ್ನಿ, pick any piece at ninety nine rupees ಅಂತ ಇರೋವಂಥ ಸೇಲ್ ಇದು. ಸೊ
ವಿತ್ ಮತ್ತೆ ಬ್ರ್ಯಾಂಡೆಡ್ ಬಿಟ್ಟು ಬೇರೆ ಯಾವುದು ಲೋಕಲ್ ಇಟ್ಟಿಲ್ಲ ನಮ್ಮಲ್ಲಿ, ಎಲ್ಲ branded.
ಓಕೆ, ಇದು Exports brands cotton ಬ್ರ್ಯಾಂಡೆಡ್, ಇದು ಜಸ್ಟ್ ನೈಂಟಿ ನೈನ್ ರುಪೀಸ್ಗೆ ಅಂತ ಹೇಳ್ತಾ ಇದ್ದಾರೆ.
export brands cotton ಮಕ್ಕಳದ್ದು ಯಾವುದಿದೆ ಎಲ್ಲ ಬ್ರ್ಯಾಂಡೆಡ್. ಹೌದು ಹೌದು.
ಓಕೆ, ಇದು ಗರ್ಲ್ಸ್ ಸೆಕ್ಷನ್ ಆಯಿತು. ಓಕೆ
ಇದು ಅಷ್ಟೇ girls and boys T shirts ಕೂಡ ಇದೆ, ಇನ್ಕ್ಲೂಡಿಂಗ್ ಒಂದೊಂದು ಇದಾಗಿರುತ್ತೆ.
ಓಕೆ ಹಾಂ Double nine.
ಇದು ಅಷ್ಟೇ just double nine.
ಸೊ ಇವರು ತೋರಿಸ್ತಾ ಇದ್ದಾರೆ ಈ ಥರದ್ದು ಎಲ್ಲ ಎಕ್ಸ್ಪೋರ್ಟ್ ಬ್ರ್ಯಾಂಡ್ಸ್, ಎಲ್ಲ ಬ್ರ್ಯಾಂಡ್ಸ್ ಡಿಸ್ನಿ ಅವ್ರದ್ದು ಆ ಥರದ್ದೇ ಇರೋದು ಇವೆಲ್ಲ.
ಎಲ್ಲ ಎಕ್ಸ್ಪೋರ್ಟ್ ಬ್ರ್ಯಾಂಡ್ಸ್.
ಡಿಸ್ನಿದು ಎಲ್ಲ ನೈಂಟಿ ನೈನ್ ರುಪೀಸ್ಗೆ, ಎಲ್ಲ ನೈಂಟಿ ನೈನ್.
ನೈಂಟಿ ನೈನ್ ಅಂತೇಳಿ ಸೊ ಅವರಲ್ಲಿ any one pick ninety nine rupees ninety nine
ಹಾಂ, nine pick any brands, pick any T shirts ಮಕ್ಕಳದ್ದು ninety nine.
ಹಾಂ ninety nine ಹ್ಞೂ
Okay, ninety nine ninety nine.
ಹೌದು
Okay, Rompers ಇದು ಸ್ವಲ್ಪ ದೊಡ್ಡ ಸೈಜ್ ಅಲ್ಲ,
ಹಾಂ ದೊಡ್ಡ ಸೈಜು ಅದು ಒನ್ ಇಯರ್ ತನಕನೂ ಇದೆ.
ಜಸ್ಟ್ ನೈಂಟಿ ನೈನ್. ಇದು ಸಖತ್ ಚಂದ ಇರೋದು, ಇದು ಕ್ವಾಲಿಟಿನೂ ಚೆನ್ನಾಗಿದೆ, ಸ್ವಲ್ಪ ಸ್ಟೈಲಿಶ್ ಅನ್ಸುತ್ತಲ್ಲ.
ಹೌದು ಹೌದು
ಇದು just ninety nine.
stylish ಅಂತ.
Okay, ninety nine.
ಹೌದು
Okay, ಇದೆಲ್ಲ ಕ್ವಾಲಿಟಿ ಮಾತ್ರ ಸ್ಮೂತ್ ಇದೆ ಅಲ್ವಾ, ಎಲ್ಲ ನೈಂಟಿ ನೈನ್.
ಹ್ಞೂ ಹೌದು
ಸೂಪರ್. ಸೊ ಈ ರೀತಿಯಾಗಿರುವಂಥ ಪ್ಯಾಟ್ರನ್ಸ್ದು ನ್ಯೂ ಬಾರ್ನ್ ಬೇಬಿಗೆ ತುಂಬ ಕಲೆಕ್ಷನ್ಸ್ ಇದೆ. ಎಲ್ಲ piece pick any piece at ninety nine ಅನ್ನೋ ಒಂದು ಇದರಲ್ಲಿ summersale ಅಂತ ಮಾಡ್ತಾ ಇದ್ದಾರೆ. ಎಲ್ಲ ಥರ ಬಟ್ಟೆಗಳಿದೆ. ನೀವು ನೋಡ್ತಾ ಹೋದಂಗು ಒಂದೊಂದು ಒಂದಕ್ಕಿಂತ ಚೆನ್ನಾಗಿರೋದು. ವಿತ್ ನೀವು ಇಲ್ಲಿ ಬಂದಾಗ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿನ, ನೀವು ಫೀಲ್ ಮಾಡಿದಾಗ ಗೊತ್ತಾಗೋಂಥದ್ದು. ಕ್ವಾಲಿಟಿ ಅಷ್ಟು ಸ್ಮೂತಾಗಿ, ಅಷ್ಟು ಕಾಟನ್ ಕಾಟನ್ ನೀವು ಹೇಳ್ತಿರೋದು ಮಕ್ಕಳಿಗೆ ನಾವು ಯೂಸ್ ಮಾಡೋದು ಕಾಟನ್ನೇ ನಾವು ಪ್ರಿಫರ್ ಮಾಡೋದು ನೀವು.
ಹೌದು ಕಾಟನ್.
ಹಾಗಾಗಿ ನಾನು ಯಾವುದು ಕ್ವಾಲಿಟಿಲಿ ಯಾವುದು ರಾಜಿ ಇಲ್ಲ.
ಹೌದು ಹೌದು
ಸೊ ಕ್ವಾಲಿಟಿ ಚೆನ್ನಾಗಿರುತ್ತೆ. ನೈಂಟಿ ನೈನ್. ಓಕೆ, ಇದು ಡಿಸ್ನಿದು ನೈಂಟಿ ನೈನ್.
ಹೌದು
ಸೂಪರ್. ಈ ಥರ ಕಾಟನ್ ಟೀ ಶರ್ಟ್ಸ್ಗಳಲ್ಲಿ ನಿಮ್ಮ ಹತ್ರ ತುಂಬ ಆಪ್ಷನ್ಸ್ ಇದೆ ಅಲ್ಲ.
ಹೌದೌದು
ಕ್ವಾಲಿಟಿ ಮಾತ್ರ ಎಲ್ಲವೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೂಪರ್. ನೈಂಟಿ ನೈನ್ ರುಪೀಸ್ಗೆ ಈ ಥರದ್ದು ಸಿಗುತ್ತೆ. ಇವೆಲ್ಲ ಶಾರ್ಟ್ಸ್, ಇದು ಜೋಬ್ ಬೇರೆ ಇದೆ ಹಿಂದೆ, ಸ್ಟೈಲಿಶ್ ಅನ್ಸುತ್ತಲ್ಲ ಇದೆಲ್ಲ ಸ್ವಲ್ಪ.
ಹೌದು ಹೌದೌದು
ಇದು ಶಾರ್ಟ್ಸ್ ಬಂದ್ಬಿಟ್ಟು ಹುಡುಗಿರಿಗೆ ಸ್ಕೂಲಿಗೂ ಆಗತ್ತೆ, ಮನೆಗೂ ಆಗತ್ತೆ.
ಹೌದು ಸ್ಕೂಲಿಗೆಲ್ಲ ಯೂಸ್ ಮಾಡಿ. ಹೌದು
Export brands pick any at ninety nine ಅದರಲ್ಲಿ ಇವೆಲ್ಲ ಬರೋದು.
ಹೌದು
ಕ್ವಾಲಿಟಿ ಸ್ಮೂತ್ ಎಷ್ಟು ಚೆನ್ನಾಗಿದೆ ಅಲ್ಲ ಮಕ್ಕಳಿಗೆ.
ಹೌದು ಎಲ್ಲ ಬ್ರ್ಯಾಂಡೆಡ್ ಕಂಪನಿ.
ಹಾಂ ಹಾಂ ಬ್ರ್ಯಾಂಡೆಡ್ ಆಗಿರೋದ್ರಿಂದ ನೈಂಟಿ ನೈನ್. ಇದರಲ್ಲಿ ಡಿಫ್ ಡಿಫ್ರೆಂಟ್ ಕಲೆಕ್ಷನ್, ಡಿಫ್ರೆಂಟ್ ಸೈಜ್ಗಳಿದೆ.
ಹಾಂ ಲೆಗ್ಗಿನು ಹೌದು ಇದು ಲೆಗ್ಗಿನು
ಇವು ಬಂದ್ಬಿಟ್ಟು ಲೆಗ್ಗಿಂಗ್ ಲೆಗ್ಗಿನ್. ಓಕೆ, ಲೆಗ್ಗಿನಲ್ಲಿ ಡಿಫ್ರೆಂಟ್ ಸೈಜು ಮತ್ತು ಪ್ಯಾಟ್ರನ್ನು ಇದೆ, ಪ್ರಿಂಟ್ಸು ಇದೆ ಅಲ್ಲ.
ಪ್ರಿಂಟ್ಸ್ ಹಾಂ ಪ್ಯಾಂಟ್. ಹೌದು ಹೌದು
ಓಕೆ, ಸ್ಮೂತ್ ಅದು ಫೀಲೇ ಚೆನ್ನಾಗಲ್ಲ ಅದು.
ಹೌದು
ಇದು ಚೆನ್ನಾಗಿದೆ ಲೆಗ್ಗಿನ್ ಮಕ್ಕಳಿಗೆ. ಈ ಹುಡುಗಿರು ಸುಮ್ಮನೆ ಪಾಪ ಹಾಕ್ಕೊಂಡಿರೋದಕ್ಕೊಳ್ಳೆ ಸಖತ್ತಾಗಿದೆ. ಇದು ಚೆನ್ನಾಗಿದೆ ಅಲ್ಲ.
ಹೌದು
ಎಲ್ಲ ಇವೆಲ್ಲ ಒಂದೊಂದಕ್ಕೆ ನೈಂಟಿ ನೈನ್ ರುಪೀಸ್ಗೆ ಸಿಗ್ತಾ ಇರೋವಂಥದ್ದು ಬ್ರ್ಯಾಂಡ್ ಬಟ್ಟೆಗಳಿದೆ ಆ್ಯಕ್ಚುಲಿ.
ಮಕ್ಕಳದ್ದು.
ನೈಂಟಿ ನೈನ್ ಇದು.
ಹಾಂ
ಇದು ನೈಂಟಿ ನೈನ್ ರುಪೀಸ್. ಜೊತೆ ಮಕ್ಕಳದ್ದು ಪಾರ್ಟಿ ವೇರ್ ಡ್ರೆಸ್ಸಸ್ಗಳಿದೆ, ಗರ್ಲ್ಸ್ದು ಅಷ್ಟೇ ಬಾಯ್ಸ್ದು ಅಷ್ಟೇ ಅಂತ ಅಂದ್ರಿ. ಇವೆಲ್ಲ ಬಂದ್ಬಿಟ್ಟು ಪ್ರೈಸ್ ಎಲ್ಲ ಇವೆಲ್ಲ ಬಂದ್ಬಿಟ್ಟು ಏನಾಗತ್ತೆ ಇವೆಲ್ಲ?
ಇವೆಲ್ಲ five hundred six hundred outside better ನೀವು ಚೆಕ್ ಮಾಡೋದಕ್ಕಿಂತ ಬೆಟರ್ ಪ್ರೈಸ್ ನಮ್ಮ ಹತ್ರ ಇದೆ ಇದನ್ನು.
Five hundred six hundred. ಅಂದರೆ ಈ ಒಂದು ಎಕ್ಸ್ಪೋರ್ಟ್ ಅಂತ ಕ್ವಾಲಿಟಿ ಇರುವಂಥ ಬಟ್ಟೆಗಳು ಅಲ್ವಾ, ಈ ರೀತಿಯಾಗಿರುವಂತಹ ಇದು ಆ್ಯಕ್ಚುಲಿ ನೋಡ್ರಿ ಎಷ್ಟು ಸ್ಮೂತ್ ಇದೆ ಅಲ್ಲ, ಫುಲ್ ಹಿಂಗೆ ಹಿಂಗೆ ಎಕ್ಸ್ಪ್ಯಾಂಡ್ ಆಗುತ್ತೆ ಇದು.
ಹಾಂ, ಹೌದು.
ಸೊ ಇದೆಲ್ಲ ಬಂದ್ಬಿಟ್ಟು ಒಂದು ಫೈವ್ ಹಂಡ್ರೆಡ್ ಪ್ರೈಸ್ ಚೇಂಜ್ ಆಗುತ್ತೆ.
ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆದರೆ ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ, ಕ್ವಾಲಿಟಿ ವೈಸು ಇದಾಗುತ್ತೆ. ಇದೆಲ್ಲ ಬಟ್ ಬೆಸ್ಟ್ ಕ್ವಾಲಿಟಿ ಇದೆ ನಾವು ಮೇಂಟೈನ್ ಮಾಡಿರುವಂಥದ್ದು.
ಓಕೆ, ಇದೆಲ್ಲ ಬಂದ್ಬಿಟ್ಟು ಒಂದು ಫೈವ್ ಹಂಡ್ರೆಡ್ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ ಈ ರೀತಿ.
ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆದರೆ ಒಂದು ದೊಡ್ಡ ಮಕ್ಳದಿದೆ ಆ್ಯಕ್ಚುಲಿ ಇದು ಟ್ವೆಲ್ ತರ್ಟೀನ್ ಇಯರ್ಸ್ ತನಕನೂ ಇದೆ.
ಸ್ವಲ್ಪ ದೊಡ್ಡ ಮಕ್ಳದ್ದಿದೆ ಅಲ್ವಾ? ಓಕೆ, ಹಾಂ ಇರುತ್ತೆ.
ಹ್ಞೂ,
ಇವೆಲ್ಲ ಬೆಟರ್ ಒಂದು ಸ್ವಲ್ಪ ಫೈವ್ ಹಂಡ್ರೆಡ್ ಮೇಲೆ ಇರುತ್ತೆ.
ಹೌದು.
ಈ ರೀತಿಯಾದ ಬಟ್ಟೆನೂ ಇದೆ, ಜೀನ್ಸ್ಗಳು ಇದೆ ನಿಮ್ಮ ಹತ್ರ ಅಂತ ಇದೆ ಮಕ್ಳುಗಳಿಗೆ.
ಜೀನ್ಸ್ಗಳು ಇದೆ.
ಅಂದರೆ ಡೈಲಿ ವೇರ್ ಮಾಡೋ ಬಟ್ಟೆಗಳು ಆ ರೀತಿ ಆದರೆ ಈ ರೀತಿ ಅದರಲ್ಲೂ ಡಿಫ್ ಡಿಫ್ರೆಂಟ್ ಪ್ಯಾಟರ್ನ್ಸ್. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಅಲ್ಲಿ ನಾನು ಅಪೂರ್ವ ಕಲೆಕ್ಷನ್, ಲಕ್ಷ್ಮಿ ಗ್ಯಾಲಕ್ಸಿಯಲ್ಲಿರೋ ಅಪೂರ್ವ ಕಲೆಕ್ಷನ್ನ ಒಂದು three sixty five days offer ಅನ್ನೋ ಒಂದು ಲೇಬಲ್ ಅಲ್ಲಿ ಒಂದು ಸೂಪರ್ ಆಗಿರುವಂತ ಒಂದು ಸೇಲ್ನ ಹಾಕಿದ್ದಾರೆ. ಸೊ ಇಲ್ಲಿ ಒಂದು kurta set, kurta three piece kurta sets just six fifty ಕೊಡ್ತಾ ಇದ್ದಾರೆ. ಇದರಲ್ಲಿ ಕೆಲವೊಂದು ಡಿಫ್ರೆಂಟ್ ಕಲೆಕ್ಷನ್, ಹಾಗೆ ಮಕ್ಕಳ ಬಟ್ಟೆಯಲ್ಲಿ pick any at only ninety nine ಈ ಒಂದು ಕಾನ್ಸೆಪ್ಟ್ ಅಲ್ಲೂ ಕೂಡ ಒಂದು summersale ಅಂತ ಸ್ಟಾರ್ಟ್ ಮಾಡಿದ್ರು. ಸೊ ಅದ್ರ ಕಲೆಕ್ಷನ್ಸ್ ನ ತೋರಿಸಿದೀನಿ. ಸೊ ಈ ರೀತಿಯಾದಂತ ಬಟ್ಟೆಗಳು ನಿಮಗೆ ಬೇಕಾಗಿದ್ರೆ ದಯವಿಟ್ಟು ನಾನು ಡಿಸ್ಪ್ಲೇ ಮಾಡಿರೋಂಥ ನಂಬರ್ಗೆ ಕಾಲ್ ಮಾಡಿ, ಹಾಗೂ ಲಕ್ಷ್ಮಿ ಗ್ಯಾಲಕ್ಸಿಯಲ್ಲಿರೋ ಅಪೂರ್ವ ಕಲೆಕ್ಷನ್ ಕಲೆಕ್ಷನ್ನ ವಿಸಿಟ್ ಮಾಡ್ಬೋದು. ಬಲ್ಕ್ ಆಗಿ ತಗೊಂಡಾಗ ಸ್ವಲ್ಪ ಇರೋ ಪ್ರೈಸ್, ಇರೋ ಆಫರಲ್ಲೂ ಸ್ವಲ್ಪ ಇನ್ನೊಂದು ಸ್ವಲ್ಪ ಆಫರ್ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಈ ಒಂದು ಆಫರ್ನ ನೀವು ಅವೈಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸೈ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tuned. This is Shruti from Vlog Lovers T V, vlogs for love. ನಮಸ್ಕಾರ.